NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Complaint ಕೊಟ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ದಲಿತರು ಯಾರಾದ್ರೂ ನೊಂದು ನಾವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಕೌಂಟರ್ ಕೇಸ್ ಅನ್ನೋದು ಅದು ಮಾಮೂಲಿ ಆಗ್ಬಿಟ್ಟಿದೆ ಇವಾಗ. ಫಸ್ಟ್ ಅದು ನಾವು ಕೊಟ್ಟಿರೋ ವಿಚಾರನ ಸೂಕ್ಷ್ಮವಾಗಿ ಪರಿಗಣಿಸದೆ, ಪಾರದರ್ಶಕ ತನಿಖೆ ಮಾಡ್ದೇನೆ ಅವ್ರ ಮೇಲೆ ಕೌಂಟರ್ ಕೇಸ್ ಕೊಟ್ಟು ನಮ್ಮ ಬಾಯಿ ಮುಚ್ಚೋ ಕೆಲಸ ಕೆಲವೊಂದು ಸ್ಟೇಷನ್ಗಳಲ್ಲಿ ನಡೀತಿದ್ದಾವೆ. ಮೊದಲನೇದಾಗಿ ಜೈ ಭೀಮ್, ನಮೋ ಬುದ್ಧಾಯ. ಏನು ಕಳೆದ ಬಾರಿ ನಾವು ತಾಲೂಕು ಮಟ್ಟದಲ್ಲಿ ನಡೆದಂತಹ ಸಭೆ, ನಮ್ಮ ಅಂಬೇಡ್ಕರ್ ಭವನದಲ್ಲಿ ನಡೆದಂತಹ ಸಭೆಯ ಕೆಲವೊಂದು ವಿಚಾರಗಳನ್ನ ಪ್ರಸ್ತಾಪ ಮಾಡಿರ್ತೇನೆ. ಈ ವಿಚಾರಗಳನ್ನ ನಾನು ಕೇಳೋಕೆ ಬಯಸ್ತೇನೆ. ಏನು ಹೊಸಕೋಟೆ ತಾಲೂಕು ಕಸ್ಬಾ ಹೋಬಳಿ ಕುರುಬರಳ್ಳಿ ಗ್ರಾಮದಲ್ಲಿ ಸುಮಾರು 70 ವರ್ಷಗಳಿಂದ ದಲಿತರು ವಾಸ ಮಾಡ್ತಿರ್ತಕ್ಕಂಥ ಜಾಗದಿಂದ ಆ ಕಾಲೋನಿ ಮನೆ ಮುಂದೆ ಇರುವಂತ ಮೋರಿ ನೀರು ಸವರ್ಣೀಯರು ವಾಸ ಮಾಡ್ತಿರೋ ಜಾಗಕ್ಕೆ ಹೋಗ್ಬಾರ್ದಂತ ಅಡ್ಡಲಾಗಿ ಹಾಕಿರ್ತಾರೆ. ಇದೇ 2025 ಮಾರ್ಚ್ ತಿಂಗಳಲ್ಲಿ ನಾವಿದನ್ನ ನಮ್ಮ ಸಂಘಟನೆ ಮುಖಾಂತರ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಗಮನ ಕೊಟ್ಟು ನಾವು ಅದನ್ನ ತೆರವು ಮಾಡಿಸಿರ್ತೀವಿ. ಆ ದಿನ ಬಂದಿದ್ದು ಬರೀ ಸಮಾಜ ಕಲ್ಯಾಣ ಇಲಾಖೆ ಬಿಟ್ರೆ ಇನ್ಯಾವೊಬ್ಬ ಅಧಿಕಾರಿನೂ ಅವತ್ತಿನ ದಿನ ಯಾರು ಸಹ ಅಲ್ಲಿ ಬಂದಿರೋದಿಲ್ಲ. ಆದ್ರೆ ಆವತ್ತಿನ ದಿನ ನಮಗೆ ಒಂದು ಮಾತು ಕೊಟ್ಟಿರ್ತಾರೆ ಸಂಬಂಧಪಟ್ಟ ಅಧಿಕಾರಿಗಳು. ಯಾವ ರೀತಿ ಅಂದ್ರೆ ಮೂಲಭೂತ ಸೌಕರ್ಯಗಳು, ಅದೇ ರೀತಿ ಸ್ಮಶಾನ ಸಹ ನಾವು ಸ್ಮಶಾನಕ್ಕೆ ದಫನ್ ಮಾಡಕ್ ಹೋಗ್ಬೇಕಂದ್ರೆ ಒಂದು ಕಾಲುವೆಯಲ್ಲಿ ಹೋಗ್ಬೇಕು. ಏನೋ ನಾವು ಕುರುಬರಳ್ಳಿ ಗ್ರಾಮದಲ್ಲಿ ಸುಮಾರು 15 ಕುಟುಂಬ ಮಾತ್ರ ದಲಿತ ಸಮುದಾಯ ಇರ್ತಾರೆ. ದಫನ್ ಮಾಡಕ್ ಹೋಗ್ಬೇಕಂದ್ರೆ ಕಾಲುವೆನಲ್ಲಿ ಹೋಗ್ಬೇಕು. ಕಂಪ್ಲೇಂಟ್ ಕೊಟ್ಟು 8 ತಿಂಗಳಾದ್ರೂ ಅಧಿಕಾರಿಗಳು ಯಾವುದೇ ರೀತಿ ಗಮನ ತಗೊಂಡು ಅದನ್ನ ದುರಸ್ತಿ ಮಾಡಿರೋದಿಲ್ಲ. ಅದೇ ರೀತಿ ಅದೇ ಗ್ರಾಮದಲ್ಲಿ ಸರ್ವೆ ನಂಬರ್ 1ರಲ್ಲಿ 1952ರಲ್ಲಿ ಕದಿರಪ್ಪ ಅನ್ನೋರಿಗೆ, ನನ್ನ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟ ಕದಿರಪ್ಪ ಅನ್ನೋರಿಗೆ 9 ಕುಂಟೆ ಜಮೀನು ಮಂಜೂರಾಗಿರುತ್ತೆ. ಆ ಜಮೀನನ್ನ ಅಲ್ಲಿರುವಂತ ಅಶ್ವಥಪ್ಪ ಅನ್ನೋ ವ್ಯಕ್ತಿ ಸವರ್ಣೀಯರು ಕಬ್ಜಾ ಮಾಡಿರ್ತಾರೆ. ಈ ವಿಚಾರವಾಗಿ ನಾವು ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ನಾವು ಗಮನ ಕೊಟ್ಟಿರ್ತೇವೆ. ಆದ್ರೆ ಆ ಗಮನ ಕೊಟ್ಟ ಮೇಲೆ ನಮ್ಗೆ ಏನಾಗುತ್ತೆ ಅಂದ್ರೆ, ಕಂಪ್ಲೇಂಟ್ ಕೊಟ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ದಲಿತರು ಯಾರಾದ್ರೂ ನೊಂದು ನಾವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಕೌಂಟರ್ ಕೇಸ್ ಅನ್ನೋದು ಅದು ಮಾಮೂಲಿ ಆಗ್ಬಿಟ್ಟಿದೆ ಇವಾಗ. ಫಸ್ಟ್ ಅದು ನಾವು ಕೊಟ್ಟಿರೋ ವಿಚಾರನ ಸೂಕ್ಷ್ಮವಾಗಿ ಪರಿಗಣಿಸದೆ, ಪಾರದರ್ಶಕ ತನಿಖೆ ಮಾಡ್ದೇನೆ ಅವ್ರ ಮೇಲೆ ಕೌಂಟರ್ ಕೇಸ್ ಕೊಟ್ಟು ನಮ್ಮ ಬಾಯಿ ಮುಚ್ಚೋ ಕೆಲಸ ಕೆಲವೊಂದು ಸ್ಟೇಷನ್ಗಳಲ್ಲಿ ನಡೀತಿದ್ದಾವೆ. ಈ ವಿಚಾರವಾಗಿ ನಾವು ಕೊಟ್ಟಿರ್ತೀರಿ, ಬಂದು ತನಿಖೆ ಮಾಡ್ದಿರೇನೆ ಪಾಪ ಸುಮಾರು 50 ವರ್ಷಗಳಿಂದ ಆ ಒಂದು ಜಾಗದಲ್ಲಿ ಇರ್ತಾರೆ. ದಯವಿಟ್ಟು ಸ್ಥಳಕ್ಕೆ ಭೇಟಿ ಕೊಟ್ಟು, ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಮೂಲಭೂತ ಸೌಕರ್ಯಗಳಿಗೆ ಕುಂಠಿತವಾಗಿರುವಂತಹ ಕುರುಬರಳ್ಳಿ ಗ್ರಾಮನ ಪರಿಶೀಲನೆ ಮಾಡಿ ಬರಬೇಕಾಗಿರುವಂತಹ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕಂತ ಈ ಒಂದು ಸಭೆಯಲ್ಲಿ ತಮ್ಮ ಗಮನ ಕೊಡ್ತಾ ಇದ್ದೀರಿ. ಅದೇ ರೀತಿ ಇನ್ನೊಂದು ವಿಚಾರ, ನಾನು ಪ್ರತಿ ಬಾರಿ ಪ್ರತಿ ಸಭೆಗಳಲ್ಲಿ ಪ್ರಸ್ತಾಪ ಮಾಡೋದು ಮುರಳೀಪುರ ಗ್ರಾಮ, ಮಜರೆ ಗ್ರಾಮ.
ಸುಮಾರು 30 ಕುಟುಂಬಗಳು, ದಲಿತ ಕುಟುಂಬಗಳು ವಾಸವಾಗಿರ್ತವೆ. ಏನೋ ಒಂದು ಗ್ರಾಮದಲ್ಲಿ ಸಂಪೂರ್ಣವಾಗಿ ಮೂಲಭೂತ ಸೌಕರ್ಯಗಳಿಗೆ ಅದು ತುಂಬಾ ದೂರನೇ ಇರುತ್ತೆ. ನಡ್ಕೊಂಡು ಹೋಗೋದಕ್ಕೆ ರಸ್ತೆ ಇರೋದಿಲ್ಲ, ಗ್ರಾಮದ ಹೆಸರೇ ಇರೋದಿಲ್ಲ. ಏನೋ ಒಂದು ಮುಗ್ಲಿಪುರ ಗ್ರಾಮಕ್ಕೆ ಹೋಗ್ಬೇಕಂದ್ರೆ. ಈ ವಿಚಾರವಾಗಿ ಪ್ರತಿ ಬಾರಿ ನಾವು ಕಂಪ್ಲೇಂಟ್ ಸಹ ಕೊಟ್ಟಿರ್ತೀರಿ. ಆದ್ರೆ ಯಾವುದೇ ರೀತಿಯಲ್ಲಿ ಅಧಿಕಾರಿಗಳು ಭೇಟಿನೂ ಕೊಟ್ಟಿರೋದಿಲ್ಲ, ಯಾವುದೇ ರೀತಿಯಲ್ಲಿ ಒಂದು ಅಭಿವೃದ್ಧಿ ಸಹ ಹೊಂದಿರೋದಿಲ್ಲ ಸರ್. ದಯವಿಟ್ಟು ಅಲ್ಲಿ ನಮ್ಮ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂತ ಜಮೀನುಗಳನ್ನ ಸುಮಾರು ಸವರ್ಣೀಯರು ಕೆಲವೊಂದು ಕಬ್ಜಾ ಮಾಡಿರುವಂತ ದಾಖಲೆಗಳ ಸಮೇತ ತಮಗೆ ನಾನು ಪರ್ಸನಲ್ ಆಗಿ ಕೊಡ್ತೇನೆ, ಅದನ್ನು ತನಿಖೆ ಮಾಡಿ. ಅದೇ ರೀತಿ ನಮ್ಮ ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಸಂಕಳೀಪುರ ಗ್ರಾಮದಲ್ಲಿ ಸರ್ವೆ ನಂಬರ್ 14ರಲ್ಲಿ 30/40 ಸೈಟು 1200 ಅಡಿಗಳ ಸೈಟನ್ನು 1972ರಲ್ಲಿ ಚನ್ನಪ್ಪ ಬಿನ್ ಮಲ್ಲಯ್ಯ ಸಿ ಅನ್ನೋರಿಗೆ ಅದು ಕೊಟ್ಟಿರ್ತಾರೆ, ಏನು ಹಕ್ಕುಪತ್ರ ಕೊಟ್ಟಿರ್ತಾರೆ. ಈ ಒಂದು ಜಮೀನಿನ ವಾರಸ್ದಾರರು ಬಂದು ದಲಿತರಾಗಿರ್ತಾರೆ. ಪ್ರಸ್ತುತ ಬಂದ್ಬಿಟ್ಟು ಅಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಸೇರುವಂತ ನವೀದ್ ಪಾಷಾ ಬಿನ್ ಶೇಖ್ ಶಫೀವುಲ್ ಅವರು ಅಲ್ಲಿ ಪ್ರೆಸೆಂಟ್ ಜಾಗಕ್ಕೆ ಅವರು ಬಂದು ಅತಿಕ್ರಮ ಪ್ರವೇಶ ಮಾಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಕ್ಕುಪತ್ರ ಸರ್ಕಾರದಿಂದ ಏನ್ ನಮ್ಗೆ ಕೊಟ್ಟಿದ್ದಾರೆ ಹಕ್ಕುಪತ್ರ ಸಹ ನಮ್ಗೆ ಇರುತ್ತೆ. ಆ ಜಾಗನ ನಮ್ಗೆ ಅವ್ರೇನು ಅತಿಕ್ರಮ ಪ್ರವೇಶ ಮಾಡಿದಾರೋ ಜಾಗನ ತೆರವುಗೊಳಿಸಿ ಅದು ನೊಂದಿರುವಂತ ಕುಟುಂಬಕ್ಕೆ ತಲುಪಿಸ್ಬೇಕಂತ ಈ ಸಭೆಯಲ್ಲಿ ತಮ್ಮ ಗಮನ ಕೊಡ್ತಾ ಇದ್ದೀನಿ. ಹೊಸಕೋಟೆ ರಾಷ್ಟ್ರೀಯ ಹೆದ್ದಾರಿ 75ರ ರಸ್ತೆಯ ಎಡಭಾಗದಲ್ಲಿ ಕೆಂಬಳಗಾನಹಳ್ಳಿ ಗ್ರಾಮಕ್ಕೆ ಹಾದು ಹೋಗುವಂತ ರಸ್ತೆ ಗ್ರಾಮಕ್ಕೂ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಸುಮಾರು 2 ಕಿಲೋಮೀಟರ್ ಅಂತರ ಇರುತ್ತೆ ಕೆಂಬಳಗಾನಹಳ್ಳಿ ಗ್ರಾಮ ಮತ್ತೆ ನ್ಯಾಷನಲ್ ಹೈವೇ 75ಗೆ. ಈ ಒಂದು ರಸ್ತೆಯಲ್ಲಿ ತುಂಬಾನೇ ಅಕ್ರಮ ಚಟುವಟಿಕೆಗಳು ನಡೀತಾ ಇರ್ತವೆ, ಮತ್ತೆ ಗಾಂಜಾ ಸೇವನೆ ಆಗಲಿ ಪ್ರತಿಯೊಂದು. ಈ ವಿಚಾರವಾಗಿ ಮೊನ್ನೆ ನಂದಗುಡಿ ಪೊಲೀಸ್ ಠಾಣೆಯಲ್ಲಿ ಕೊಟ್ಟಿರ್ತೀವಿ, ಅವರು ಸಪರೇಟ್ ಬೀಟನ್ನೇ ಕೊಟ್ಟು ನಮ್ಗೆ ಅದ್ರ ಸಹಾಯ ಮಾಡಿಕೊಟ್ಟಿರ್ತಾರೆ. ಮತ್ತೆ ಅದೇ ರೀತಿ ಆ ಒಂದು ಪೊಲೀಸ್ ಠಾಣೆಯಿಂದ ಸಂಬಂಧಪಟ್ಟ ಪಂಚಾಯತಿಗೆ ಏನು ಸೋಲಾರ್ ಲೈಟ್ಸ್ ನ ಒದಗಿಸ್ಬೇಕಂತ ಕೊಟ್ಟಿರ್ತಾರೆ, ಪ್ರಯತ್ನ ಮಾಡಿರ್ತಾರೆ. ಆದ್ರೂ ಸಹ ನಾವು ಅವ್ರಿಗೆ ಎಷ್ಟೇ ಒತ್ತಡ ಮಾಡಿದ್ರು ಸಂಬಂಧಪಟ್ಟ ಮುಗಬಾಳ ಗ್ರಾಮ ಪಂಚಾಯತಿಯ ಅಧಿಕಾರಿಗಳು ಯಾವುದೇ ರೀತಿ ತಲೆಗೆ ಹಾಕೊಂಡಿರ ತುಂಬಾನೇ ಅವರು ಬೇಜವಾಬ್ದಾರಿ ತೋರ್ತಾರೆ. ದಯವಿಟ್ಟು ಆ ಒಂದು ಮುಗಬಾಳ ಗ್ರಾಮಕ್ಕೆ ಹೋಗುವಂತ ರಸ್ತೆಯಲ್ಲಿ ಈ ಕೆರೆ ಇದೆ, ತುಂಬಾನೇ ಅದು ಸಿಂಗಲ್ ರೋಡ್ ಇದೆ, ಅದಕ್ಕೆ ಭದ್ರವಾದ ಒಂದು ತಡೆಬೇಲಿನ ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ ಈ ಒಂದು ಸಭೆಯಲ್ಲಿ ಪ್ರಸ್ತಾಪ ಮಾಡ್ತೇನೆ. ಅದೇ ರೀತಿ ಇನ್ನೊಂದು ನಂದಗುಡಿ ಹೋಬಳಿ ಹಳೆಯೂರು ಗ್ರಾಮದಲ್ಲಿ AK colony, Ambedkar colony, ಅದರಲ್ಲಿ 60ರಿಂದ 70 ಮನೆಗಳು ಸುಮಾರು ದಲಿತರು ವಾಸ ಮಾಡ್ತಿರ್ತಕ್ಕಂಥ ಮನೆಗಳಿರ್ತವೆ. ಸರಿಯಾದ ರಸ್ತೆ ಇರಲ್ಲ ನಂದಗುಡಿ ಹೋಬಳಿ ಇದು. ನಂದಗುಡಿ ಹೋಬಳಿ ಹಳೆಯೂರು ಗ್ರಾಮ. ದಯವಿಟ್ಟು ಸ್ಥಳಕ್ಕೆ ಭೇಟಿ ಮಾಡಿ ಅಲ್ಲಿಯೂ ಸಹ ಬೇಕಾದಂತ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕಂತ ನಾವು ಕೇಳ್ಕೊಂತ ಇದ್ರೆ. ಮತ್ತೆ ಇನ್ನೊಂದು ವಿಚಾರ, ವಾರ್ಡ್ ನಂಬರ್ 7 ಹೊಸಕೋಟೆ ಟೌನು ಗೌತಮ್ ಕಾಲೋನಿ, ಈ ಒಂದು ನಮ್ಮ ಕಾಲೋನಿಯಲ್ಲಿ ಸುಮಾರು ಒಂದು 70ರಿಂದ 80 ಮನೆಗಳು ಒಂದೊಂದು ರೋಡಲ್ಲಿ ಇರ್ತವೆ. ಆದ್ರೆ ಇಲ್ಲಿವರೆಗೂ ಯಾರಿಗೂ ಸಹ ಹಕ್ಕುಪತ್ರಗಳು ಕೊಟ್ಟಿರೋದಿಲ್ಲ. ಮನೆಗಳಿದ್ದಾವೆ, ಎಲ್ಲಾನು ಬಿದ್ದೋಗಿ, ಕೆಲವೊಂದು ದುರಸ್ತಿ ಆಗಿರ್ತವೆ, ಕೆಲವೊಂದೆಲ್ಲ ಬಿದ್ದು ಪಾಳು ಬಿದ್ದಿರೋ ಮನೆಗಳಿದ್ದಾವೆ. ಆದ್ರೆ ಸಂಬಂಧಪಟ್ಟ ಯಾರು ನಮ್ಮ ನಗರಸಭೆ ಆಯುಕ್ತರು ಸಹ ಅಲ್ಲಿ ಭೇಟಿ ಕೊಟ್ಟಿದ್ದಾರೋ ಕೊಟ್ಟಿಲ್ಲ ಗೊತ್ತಿಲ್ಲ. ದಯವಿಟ್ಟು ಹಕ್ಕುಪತ್ರಗಳು, ಅದೇ ರೀತಿ ಕಾಲೋನಿಯಲ್ಲಿರುವಂತ ಸ್ಮಶಾನ ನೀವು ಒಂದ್ಸಲ ನೋಡಿದ್ರೆ ಚೆನ್ನಾಗಿರುತ್ತೆ ಸರ್. ನಾವು ಒಗೀತಾ ಇದ್ರೆ ಮಣ್ಣು ಬರಲ್ಲ, ನೀರು ಬರುತ್ತೆ ಅಲ್ಲಿ ಸ್ಮಶಾನದಲ್ಲಿ. ನಾವೆಷ್ಟೇ ಆಗಿದ್ರು ಬರೀ ನೀರೇ ಬರ್ತಾ ಇರುತ್ತೆ. ಅದನ್ನ ನೀರನ್ನ ಎತ್ತು ಬಿಸಾಕಿ ಆಗ ನಾವು ಮೂಡುವ ಒಂದು ರೀತಿಯಲ್ಲಿ ಅಲ್ಲಿ ದಫನ್ ಮಾಡೋ ವ್ಯವಸ್ಥೆ ಅಲ್ಲಿ ಇರುತ್ತೆ. ದಯವಿಟ್ಟು ಮೊನ್ನೆ ಯಾರು ಯುವ ಅವರಿದ್ದಾರೆ, ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ನಮ್ಗೆ ಸ್ಮಶಾನಕ್ಕೆ ಬೇಕಾಗಿರುವಂತಹ ಮೂಲಭೂತ ಸೌಕರ್ಯಗಳು, ಅದೇ ರೀತಿ ರಸ್ತೆ ಇದೆಲ್ಲ ಒದಗಿಸ್ಕೊಡ್ಬೇಕಂತ ನಾವು ಕೇಳ್ತಾ ಇದ್ದೀವಿ. ದೇವರ ನಂಬರ್ 141ರಲ್ಲಿ 3 ಎಕರೆ 1 ಗುಂಟೆ ಏನು ಜಿಲ್ಲಾಧಿಕಾರಿಗಳಿಂದ ಮಂಜೂರಾಗಿರುವಂತಹ ಹಕ್ಕುಪತ್ರ ಕೊಟ್ಟಿರುವಂತಹ ಜಮೀನಲ್ಲಿ ಒಂದು ಗುರುತಿಸಿರ್ತಾರೆ. ಮತ್ತೆ ಅದೇ ರೀತಿ ಆಶ್ರಯಗಳ ಅಡಿಯಲ್ಲಿ 6 ಎಕರೆ ಜಮೀನನ್ನ ಮಂಜೂರು ಮಾಡಿರ್ತಾರೆ. ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕೇಳಿದ್ರೆ ನಮ್ಗೆ ಯಾವ್ದೇ ರೀತಿ ಹಕ್ಕುಪತ್ರಗಳು ಕೊಟ್ಟಿರೋದಿಲ್ಲ, ನಮ್ ಜಮೀನು ಮಂಜೂರು 33 ಎಕರೆ ಕೇಳ್ತಾ ಇದ್ದಾರೆ ಯಾರೋ ಸಂಬಂಧಪಟ್ಟ ಅಧಿಕಾರಿಗಳು. ಈ ಗ್ರಾಮಕ್ಕೆಲ್ಲ ಕೊಡಬೇಕು ಅಂದ್ರೆ 33 ಎಕರೆ ಜಮೀನು ಬೇಕಂತಾರೆ. ಆದ್ರೆ ಅದೇ ಗ್ರಾಮದಲ್ಲಿ 35 ಸರ್ವೆ ನಂಬರ್ 35ರಲ್ಲಿ 24 ಎಕರೆ ಗೋಮಾಳ ಇದೆ. 24 ಎಕರೆ ಗೋಮಾಳೆ, ಆಶ್ರಯದಲ್ಲಿರುವಂತಹ 6 ಎಕರೆ ಪ್ಲಸ್ 3 ಎಕರೆ 10 ಗುಂಟೆ ಮಂಜೂರು ಮಾಡಿರುವಂತ ಈ ಜಾಗ ಎಲ್ಲ ಹಾಕೊಂಡ್ರೆ 34 ಎಕರೆ ಆಗುತ್ತೆ. ಈ ಎಲ್ಲಾ ಜಮೀನನ್ನು ಸೈಟ್ ಮಾಡಿ ಹಂಚಿಕೆ ಮಾಡಿದ್ರೆ ಉತ್ತಮ ಅಂತ ನಾವು ಇದೆಲ್ಲ ನಾನು ದಾಖಲೆ ಸಮೇತ ಕೊಡ್ತೀನಿ. ಪ್ರತಿ ಸಭೆಯಲ್ಲೂ ಪ್ರಸ್ತಾಪ.